ವೃಷಭಾವತಿ ವ್ಯಾಲಿಯಿಂದ ಕೊಳಚೆ ನೀರು ಬರ್ತದೆ ಅಂತ ಏನು ಕೆಲವು ಮುಖಂಡರುಗಳು, ಮುಖಂಡರು ಅಂದ್ರೆ ತಪ್ಪಾಗುತ್ತೆ, ಕೆಲವು ಕಿಡಿಗೇಡಿಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ಇವತ್ತು ನಾವು ವಿಶ್ವನಾಥ್ ಅವರು, ನಾನು ಯಾವುದೋ ಒಂದು ಕೆಲಸಕ್ಕೆ ಹೋಗಿದ್ದೆ ವಿಶ್ವನಾಥ್ ಅವ್ರ ಹತ್ರ, ಅವರ PA Srinivas ಅಂತ ನಮ್ಮ ಫ್ರೆಂಡು, ಅವ್ರ ಹತ್ರ ಒಂದು ಕೆಲಸಕ್ಕೆ ಸಿಂಗನಾಯಕನಹಳ್ಳಿ ಕೆರೆ ನೋಡಬೇಕು ಅಂತ ಹೋದೆ. ನೀರು ಹಾಲ್ ಥರ ಇದೆ. 4 ಬಾರಿ MLA ಆಗಿದ್ದಾರೆ ವಿಶ್ವನಾಥ್ ಅವರು. ಅವರು ಜನ ಪರ ಇದ್ದಾರಾ ಜನ ವಿರೋಧ ಇದ್ದಾರಾ ಅಂತ ಜನಗಳೇ ತೀರ್ಮಾನ ಮಾಡಿದ್ದಾರೆ. ಅವ್ರು 4 ಸಾರಿ MLA ಮಾಡಿದ್ದಾರೆ. ಇವರು BJP MLA ಇರೋ ಕ್ಷೇತ್ರದಲ್ಲಿ ನೀರು ಚೆನ್ನಾಗಿದೆ, ಕಾಂಗ್ರೆಸ್ MLAಗಳಿರೋ ಕ್ಷೇತ್ರದಲ್ಲಿ ನೀರು ಕೊಳಚೆ ನೀರು. ದಯಮಾಡಿ ನಾನು ಇವರೊಂದಿಬ್ಬರು ಕಿಡಿಗೇಡಿಗಳು ಏನು ಹೇಳ್ತಾ ಇದ್ದಾರೆ ಜಗದೀಶ್ ಚೌಧರಿ ಅವರು, ದಯಮಾಡಿ ನೀವು ಇನ್ನ ವಿಚಾರ ತಿಳ್ಕೊಬೇಕು ಅಂತ ನಾನು ಕೇಳ್ಕೊಳ್ಳುತ್ತಾ, ಏನೋ ಗಾಳಿ ಸುದ್ದಿ ಅಂಟಿಸ್ಬಿಟ್ಟು ನೀವು ಏನೋ ಒಂದು ಏನೋ ಇತ್ತಾಣ್ಬೇಕು ಅಂತ ಹೊರಟಿದ್ದೀರಾ, ಇದು ಏನೋ ಜಾಹೀರಾತು ತಾಂಬೇಕು ಅಂತ ಹೊರಟಿದ್ದೀರಾ, ದಯಮಾಡಿ ಅದು ನಿಲ್ಲಿಸಿ. ನಿಮಗೆ ಮೈಕ್ ಬಂದಾಗ ಏನು ಮಾತನಾಡಬೇಕು ಅಂತ ನಿಮಗೆ ಯಾರೂ ತಿಳಿ ಹೇಳಿಲ್ಲ. ಮೈಕಲ್ಲಿ ಮಾತಾಡ್ಬೇಕಾದ್ರೆ ದಯಮಾಡಿ ಜನರ ಭಾವನೆಗೆ ವಿರುದ್ಧವಾಗಿ ಮಾತಾಡಬೇಡಿ. ಇವತ್ತು ಬೆಣಚನಹಳ್ಳಿ ಅಂದ್ಬಿಟ್ಟು ಒಂದು ಮೊನ್ನೆ ಕಾರ್ಯಕ್ರಮ ಆಯಿತು. MLA ಅವರು ಒಂದು ಕಾಂಕ್ರೀಟ್ ರಸ್ತೆಗೂ ಎಲ್ಲ ತಿಗಳ ಸಮಾಜದವ್ರು ಬಂದಿದ್ರು. ನಾವು ಹಿಂಗೆ ನಮ್ಮ ಮುಖಂಡರುಗಳು ಸುಮ್ಮನೆ ಕೇಳಿದ್ರು, ಏನಣ್ಣ ಹಿಂಗೆ ನೀರು ಬರ್ತಾ ಇದೆ, ಏನು ಏನು ಇದು ಕೊಳಚೆ ನೀರ, ನಿಮ್ಗೆಲ್ಲ ಅನುಕೂಲ ಆಗುತ್ತಾ ಅಂತ ಕೇಳಿದ್ರು. ಅಣ್ಣ ಇದು ಎಲ್ಲ ಕಡೆ ನಾನು ಕೋಲಾರ ಕಡೆ ಹೋಗಿದ್ದೋ, ಚಿಕ್ಕಬಳ್ಳಾಪುರದ ಕಡೆ ಹೋಗಿದ್ದೋ, ಅಣ್ಣ ಇವತ್ತು ರೈತರು ಭಾಳ ಸಂತೋಷದಿಂದ ಇದ್ದಾರೆ, ಇವತ್ತು ರೈತರು ಆರ್ಥಿಕವಾಗಿ ಸಫಲರಾಗಿದ್ದಾರೆ, ಇದು ತಾಮನ್ಯ ಅಣ್ಣ ಅಂತಂದ್ರು ತಿಗಳ ಸಮಾಜದವರು. ಅವರು BJPಲಿರೋರು, ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿರೋರಲ್ಲ, BJPಲಿರೋರೆ. ಇವ್ರು ಯಾರೋ ಬೇಳೆ ಬೇಯಿಸ್ಕೊಳಕ್ಕೆ ಇವತ್ತು ಇದು ನಮ್ಮ ಶಾಸಕರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಕೊಳಚೆ ನೀರು ತಂದ್ಬಿಟ್ರು. ಇದು ಆಕ್ಚುಲಿ SR ಇದು ಬಸವರಾಜ ಬೊಮ್ಮಾಯಿಯವ್ರ ಕಾಲದಲ್ಲಿ ಇದನ್ನ ಅನುಷ್ಠಾನಕ್ಕೆ ತಂದ್ರು. ಆದ್ರೆ ನಮ್ಮ MLA ಅವರು ಇದು DK Shivakumar ಅವ್ರನ್ನ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರ ಕಾಲ ಕೈ ಹಿಡಿದು ಅನುದಾನ ತಂದು ಮಾಡ್ತಾ ಇದ್ದಾರೆ. ಹಿಂದೆನೆ ಇದು ಇದಾಗಿತ್ತು ಮಾಧುಸ್ವಾಮಿ ಅವ್ರ ಕಾಲದಲ್ಲಿ. ಇವತ್ತು ಅದು ಅವ್ರಿಗೆ ಏನು ಗೊತ್ತಿಲ್ಲ ಅನ್ಕಂತೀನಿ, ಏನೋ ಮಾತಾಡ್ಬೇಕು ಮಾತಾಡ್ತಾ ಇದ್ದಾರೆ. ದಯಮಾಡಿ ಜಗದೀಶ್ ಚೌಧರಿ, ಇವನು ಅರುಣ್ ಗೌಡ, ಇವರೆಲ್ಲ ಭಾಳ ಇನ್ನ ತಿಳ್ಕೊಬೇಕು. ದಯಮಾಡಿ ಅವರಲ್ಲಿ ಒಂದು ಮನವಿ ಮಾಡ್ತೀನಿ, ನಿಮ್ಮ ಹಿನ್ನೆಲೆ ಏನು ಅಂತ ನಮಗೆಲ್ಲ ಗೊತ್ತಿದೆ, ಜನಗಳಿಗೂ ಗೊತ್ತಿದೆ. ದಯಮಾಡಿ ಇದನ್ನ ನೀವು ಅರ್ಥ ಮಾಡ್ಕೊಂಡು ನಿಮ್ಮ ಇದೆಲ್ಲ ತಿದ್ಕೊಬೇಕು ಅಂತ ನಾನು ಕೇಳ್ಕೊಳ್ಳುತ್ತಾ ಈ ಮಾಧ್ಯಮ ಕಾರ್ಯಕ್ರಮಕ್ಕೆ ನಾನೆಲ್ಲ ಆಹ್ವಾನಿಸೋಕ್ಕೆ ಧನ್ಯವಾದಗಳು.
ಸದಸ್ಯನಾಗಿ ಜೋರ ಮಾತಾಡು.
ಒಟ್ಟಾರೆ ರೈತನಾಗಿ ಮಾತನಾಡ್ತೀನಿ, ರಾಜಕಾರಣಿಯಾಗಿ ಏನು ಮಾತನಾಡ್ತಾ ಇಲ್ಲ. ಇದುವರೆಗೂ ನಮ್ಮ ಏನು ಪಕ್ಷದ ಎಲ್ಲ ಮುಖಂಡರುಗಳು ಮಾತನಾಡಿದ್ದಾರೆ, ಸಂಪೂರ್ಣವಾಗಿ ಅರ್ಥೈಸಿ ಕರೆಕ್ಟಾಗಿ ಮಾತನಾಡಿದ್ದಾರೆ. ನಾನಾದರೂ ಕೂಡ ಹೆಚ್ಚಿಗೆ ಅದರ ಬಗ್ಗೆ ಮಾತನಾಡಕ್ಕೆ ಹೋಗಲ್ಲ. ನಾನು ನಮ್ಮ ರೈತರ ಬಗ್ಗೆ ಎರಡೇ ಎರಡು ಮಾತನ್ನು ಆಡ್ತೀನಿ. 4 ವರ್ಷದ ಹಿಂದೆ ಇದ್ದಂಥ ಅಂತರ್ಜಲದಲ್ಲಿ ನಾವು ನೂರಾರು ಎಕರೆ ಅಡಿಕೆ ಗಿಡಗಳನ್ನು ಒಣಗಿಸ್ಕೊಂಡಿದ್ದೀವಿ. ಅವತ್ತು ವಿಷ ಕುಡಿತಕ್ಕಂಥ ಪರಿಸ್ಥಿತಿ ಬಂದಿತ್ತು. ಉದಾಹರಣೆಗೆ ನಾನೇ ಕನಿಷ್ಠ ಅಂದ್ರೆ ನನ್ನ ಜೀವನದಲ್ಲಿ ರೈತನ ಕೆಲಸ ಮಾಡಕ್ ಹೋಗಿ ಎಷ್ಟು ಬೋರನ್ನು ಹಾಕ್ಸಿರ್ಬೋದು ಅಂತ ನಿರೀಕ್ಷೆ ಮಾಡ್ತೀರಾ ಹೇಳಿ ನೋಡೋಣ. ನಾನು 3 ತಾಲೂಕಲ್ಲಿ 40 ಬೋರ್ಗಳನ್ನು ಹಾಕ್ಸಿರ್ತಕ್ಕಂಥ ನೋವು ನನಗಿದೆ. ಈ 4ನೇ ವರ್ಷದಲ್ಲಿ ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದಂಥ ಸಂದರ್ಭದಲ್ಲಿ ಒಂದು ತೋಟ ಉಳಿಸೋದಕ್ಕೆ 4 ಕಿಲೋಮೀಟರು ದೂರದಲ್ಲಿ ಮತ್ತೆ 4 ಎಕರೆ ಜಮೀನು ತಗೊಂಡು 4 ಬೋರ್ವೆಲ್ ಅನ್ನು ಹಾಕ್ಸಿ 2 TCಗಳನ್ನು ಹಾಕಿ 2 ಕಿಲೋಮೀಟರ್ ಪೈಪ್ ಲೈನ್ ಅನ್ನು ಹಾಕಿ ಅವತ್ತು ತೋಟ ಉಳಿಸಿದ್ದೀನಿ. ಇವತ್ತು ನಾನು ಇನ್ನು 4 ವರ್ಷದಿಂದ ಇವತ್ತು ತೇಡಿಸ್ಕೊಂತ ಇದ್ದೀನಿ ಜೀವನದಲ್ಲಿ. ಬಂಧುಗಳೇ, ನಮ್ಮ ರೈತರಿಗೆ ಹೇಳ್ತಕ್ಕಂಥ ವಿಚಾರ, ನಾನು ಇವತ್ತೇನಾದ್ರೂ ಅವತ್ತು ನಾನು ಆ ಕೆಲಸ ಮಾಡೋದಕ್ಕೆ ತೊಂದರೆ ಎಷ್ಟು ಕಷ್ಟ ಬಿದ್ದಿದ್ದೀನಿ ಅಂದ್ರೆ, ಇವತ್ತು ತುಮಕೂರಿನಲ್ಲಿ 7 ಕುಂಟೆ ಜಾಗವನ್ನ 5,000 ರೂಪಾಯಿ ಬೆಲೆ ಬಾಳ್ತಕ್ಕಂಥ 1 ಅಡಿ ಜಾಗವನ್ನ ಬರೀ 70 ಲಕ್ಷಕ್ಕೆ ಮಾರಿ ನಾನು ಇವತ್ತು ತೋಟವನ್ನು ಉಳಿಸ್ಕೊಂಡಿದ್ದೀನಿ ಬಂಧುಗಳೇ. ಇವತ್ತು ಆ ಜಾಗ ಬಂದು 3 ಕೋಟಿ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಈ ರಾಜಕಾರಣ ಮಾಡ್ತಕ್ಕಂಥವ್ರು, ರೈತರ ಕಷ್ಟ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಏನೆಲ್ಲ ಮಾತಾಡ್ತಾರೆ ಅಂತ ಹೇಳಿ ನಮ್ಮ ರೈತರು ಯಾವುದೇ ಕಾರಣಕ್ಕೆ ಕೇಳಬಾರ್ದು. ನಮಗೆ ನೀರು ಬೇಕು, ನಮಗೆ ಅನ್ನ ದುಡಿಬೇಕಾದ್ರೆ ನೀರಿದ್ರೆ ಮಾತ್ರನೇ. ಇವತ್ತು 1 ಎಕರೆ ಅಡಿಕೆ ಗಿಡ ಬೆಳಿಬೇಕಾದ್ರೆ 5 ವರ್ಷ ಬೇಕು ಬಂಧುಗಳೇ. 5 ವರ್ಷದಲ್ಲಿ ಅವನ ಕಷ್ಟ ಎಷ್ಟು ಅಂತಂದ್ರೆ, ಈ ಕೆಲವೊಂದು ಬುದ್ಧಿವಂತರು ನಮ್ಮ ನಾಗರಾಜು ಅಂತವ್ರು ತೋಟ ಮಾಡಕ್ಕೆ ಹೋಗಲ್ಲ, ಅವರು ಆರಾಮಾಗಿ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಶೋವಾಗಿ ಕಾರಾಗಿ ತಿರುಗಾಡ್ತಾರೆ. ನಾನು ಇವತ್ತು ಸಣ್ಣ ಕಾರಲ್ಲೇ ತಿರುಗಾಡ್ತಾ ಇದ್ದೀನಿ ಬಂಧುಗಳೇ. 15 ಎಕರೆ ಅಡಿಕೆ ಗಿಡ ಮಡಗಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ನಮ್ಮ ತಾಲೂಕಿನ ರೈತರಿಗೆ ನಾನು ಇಷ್ಟೇ ಹೇಳೋದು, ನಮ್ಮ ಬಂಧುಗಳಿಗೆ ಎಲ್ಲರಿಗೂ ಇಷ್ಟೇ ಹೇಳೋದು, ಯಾವುದೇ ತೊಂದರೆ ಬಂದರೂ ಕೂಡ ನಮ್ಮ ಸರ್ಕಾರ ಇದೆ, ನಮ್ಮ ಶಾಸಕರಿದ್ದಾರೆ. ಯಾವುದೇ ಕಾರಣಕ್ಕೆ ಈ ಏನು ವ್ಯವಸಾಯ ಮಾಡದೆ ಅಯ್ಯೋ ಏನು ಮಾಡಿ ಅದರ ಅನುಭವ ಗೊತ್ತಿಲ್ಲದವರು ಮಾಧ್ಯಮದ ಮುಂದೆ ನನ್ನಂಗೆ ಮಾತನಾಡ್ತಾರೆ, ಅವ್ರ ಮಾತನ್ನ ಕಿವಿಗಾಕೆ ಮಾಡುದು ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತಾಡೋಕೆ ನನಗೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.